ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮಲ್ಲಿಗೆಯ ಗಿಡಗಳು ಹೇಗಿದೆ, ಹಾಗೆಯೇ ನನ್ನ ಗಿಡಗಳು ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ನಾನು ಯಾವ ಸ್ಪ್ರೇ ಹಾಕ್ತೇನೆ. ಇವತ್ತೊಂದು ನಾನು ಹೊಸ ಸ್ಪ್ರೇಯನ್ನು ಹಾಕಿದ್ದೇನೆ, ಆರ್ಗ್ಯಾನಿಕ್ ಸ್ಪ್ರೇ. ಯಾವ ರೀತಿ ಹಾಕ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ತುಂಬ ಜನ ಕೇಳ್ತಾ ಇದ್ದರೆ, ಮೇಡಮ್ ನಿಮ್ಮ ಗಿಡಗಳು ಹೇಗಿದೆ ಇವಾಗ, ನಮಗೆ ತೋರಿಸಿ, ಪ್ರೆಸೆಂಟ್ ಗಿಡ ಹೇಗಿದೆ ಅಂತ ಹೇಳಿ. ಖಂಡಿತ ನಿಮಗೆ ತೋರಿಸ್ತೇನೆ. ನನಗೆ ಅದರಲ್ಲಿ ಏನಿಲ್ಲ ಸ್ನೇಹಿತರೆ, ಬಟ್ ಮಳೆ ಇತ್ತು, ಹಾಗಾಗಿ ನನಗೆ ವಿಡಿಯೋ ಕ್ಲಿಯರಾಗಿ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ನಾನು ವಿಡಿಯೋ ಮಾಡಿದೆ ನೋಡಿ. ಎಲ್ಲ ಗಿಡಗಳನ್ನು ತೋರಿಸ್ತೇನೆ. ಒಂದು ಕೆಲವು ಗಿಡಗಳು ತುಂಬ ಚೆನ್ನಾಗಿದೆ, ಬಟ್ ಕೆಲವು ಗಿಡಗಳು ಈಗ ತಾನೇ ಹ ಏನು ಚಿಗುರು ಬಂದು ಹೊಸ ಹೊಸ ಮೊಗ್ಗುಗಳೆಲ್ಲ ಬರ್ತಾ ಉಂಟು. ಹಾಗೆಯೇ ಒಂದು ಎರಡು ಗಿಡ ಮಾತ್ರ ಹಳದಿಯಾಗಿದೆ, ಮಿಕ್ಕಿದೆಲ್ಲ ಗಿಡ ಚೆನ್ನಾಗಿದೆ ಸ್ನೇಹಿತರೆ, ಪರವಾಗಿಲ್ಲ. ಮಳೆ ನಿಂತ ಮೇಲೆ ಒಳ್ಳೆ ಗೊಬ್ಬರ ಹಾಕಿ ಅದನ್ನು ಒಂದು ಏನು ಬುಷಿಯಾಗಿ ಬೆಳೆಸು ಬೆಳೆಸ್ತೇನೆ ಅನ್ನುವ ಒಂದು ಕಾನ್ಫಿಡೆಂಟ್ ನನ್ನಲ್ಲಿ ಇದೆ ಸ್ನೇಹಿತರೆ. ಬಟ್ ನೋಡಬೇಕು, ದಿನ ಹೋಗ್ತಾ ಇದ್ದಾಗೇನೆ ನಾನು ಯಾವ ಗೊಬ್ಬರ ಹಾಕ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಬ್ರೇಕ್ ಆದಾಗೆ ಆಗ್ಬೋದು. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನನಗೆ ವಿಡಿಯೋ ಕೂಡ ಮಾಡಲಿಕ್ಕೆ ಆಗಲಿಲ್ಲ. ನನಗೆ ಜಾಸ್ತಿ ಹೊತ್ತು ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ನಾನು ಇವತ್ತು ಬ್ರೇಕ್ ತಕ್ಕೊಂಡು ಏನೋ ಅಲ್ಲಲ್ಲಿ ಮಿಡ್ಲು ಮಿಡ್ಲು ಬ್ರೇಕ್ ತಕ್ಕೊಂಡು ತಕ್ಕೊಂಡು ಮಾತಾಡ್ತೇನೆ ಸ್ನೇಹಿತರೆ. ಇದರ ಬಗ್ಗೆ ನಿಮಗೆ ತಿಳಿಸ್ತೇನೆ. ನನಗೆ ಕಂಟಿನ್ಯೂಸ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಸ್ವಲ್ಪ ಸುಸ್ತು, ಹಾಗೆಯೇ ಇಲ್ಲಿ ಥಾಟ್ ಪೇಯ್ನ್ ಎಲ್ಲ ಇದೆ, ಹಾಗಾಗಿ. ಬಟ್ ನಿಮಗೆ ವಿಡಿಯೋ ಮಾಡಿ ತಿಳಿಸಲೇಬೇಕು ಅಂತ ಹೇಳಿ ನಾನು ಆದಷ್ಟು ಈ ವಿಡಿಯೋವನ್ನು ಕ್ಲಿಯ ಕ್ಲಿಯರಾಗಿ ತೋರಿಸ್ತಾ ಇದ್ದೇನೆ. ಇವತ್ತು ಮಗನ ಹತ್ರ ಹೇಳಿದರೆ ನನಗೆ ಹುಷಾರಿಲ್ಲ ಮಗ, ಸ್ವಲ್ಪ ಅಲ್ಲೆಲ್ಲ ಎಲೆ ಎಲ್ಲ ಬಿದ್ದಿದೆ, ನೀನು ಗುಡಿಸು ಮಗ, ನಿನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಗುಡಿಸು ಅಂತ. ಪಪ್ಪ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಮಕ್ಕಳು ಏನೇ ಮಾಡಿದರೂ ಚಂದ ಸ್ನೇಹಿತರೆ, ಅಷ್ಟಾದರೂ ಮಾಡ್ತಾರಲ್ಲ, ಅದೇ ಒಂದು ನನಗೆ ಖುಷಿ ಅಂತ ಅನಿಸಿತು. ಬಟ್ ಪರವಾಗಿಲ್ಲ, ಕ್ಲೀನ್ ಆದಷ್ಟು ಸಾಕು. ಮತ್ತೆ ನಾನು ಕ್ಲೀನ್ ಮಾಡಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಈಗ ನನ್ನ ಪ್ರೆಸೆಂಟ್ ನನ್ನ ಗಿಡ ಹೇಗಿದೆ, ಈ ರೀತಿಯಾಗಿದೆ ನೋಡಿ. ಅಂದರೆ ಕೆಲವೊಂದು ಗಿಡ ಸಣ್ಣ ಸಣ್ಣದು, ಅಂದರೆ ಇದೆಲ್ಲ ಕಂಪ್ಲೀಟ್ ಗಿಡಗಳು ಒಣಗಿ ಹೋಗಿತ್ತು ಸ್ನೇಹಿತರೆ. ಒಂದೊಂದು ಗೆಲ್ಲು ಉಳಿದಂಥದ್ದು, ಕೆಲವೊಂದು ಕಾಂಡದಿಂದಲೇ ಗಿಡಗಳು ಏನೋ ಸತ್ತಿತ್ತು. ಬಟ್ ಆದರೆ ಕಾಂಡದಿಂದ ಹೊಸ ಹೊಸ ಚಿಗುರು ಬರೋದು, ಆ ರೀತಿ ಗಿಡಗಳೆಲ್ಲ ಇತ್ತು. ಹೊಸ ಹೊಸ ಕಾಂಡದಿಂದ ಚಿಗುರು ಬರುವಾಗ ನನಗೆ ಯಾವುದೇ ರೀತಿಯಾಗಿ ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ ಅಥವಾ ಯಾವುದೇ ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಲಿಲ್ಲ, ಹಾಗೆಯೇ ಬಿಟ್ಟಿದ್ದೆ. ಬಟ್ ಅದೊಂದು ತನ್ನಷ್ಟಕ್ಕೇ ಅದರಲ್ಲಿದ್ದಂತಹ ಗೊಬ್ಬರದಿಂದ, ಹಾಗೆಯೇ ಆ ಬೇರುಗಳು ತುಂಬ ಹಳತಾಗಿರುತ್ತೆ ನೋಡಿ, ಹಾಗಾಗಿ ಆ ಕಾಂಡದಿಂದ ನನಗೆ ಏನೋ ಚಿಗುರು ಬಂದಿತ್ತು, ಅದನ್ನಲ್ಲೇ ಬಿಟ್ಟಿದ್ದೆ. ಬಟ್ ಈಗ ಅದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕೆಲವೊಂದು ಗಿಡ ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ವಲ್ಪ ದೊಡ್ಡ ಗಿಡಗಳು.
ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ನಂಗೆ ಅನ್ನಿಸ್ತದೆ. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಒಂದು ಸೀಸನಲ್ಲಿ ಒಳ್ಳೆ ಗೊಬ್ಬರ ಹಾಕಿ ಸ್ಪ್ರೇಗಳನ್ನು ಹಾಕಿದರೆ ಖಂಡಿತ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಒಳ್ಳೆ ಹೂವನ್ನು ಪಡೆಯಬಹುದು. ನೆಕ್ಸ್ಟ್ ನಾನು ಹೊಸ ಗಿಡಗಳನ್ನು ಕೂಡ ಮಾಡಿದ್ದೇನೆ ಸ್ನೇಹಿತರೆ, ಅದು ನಿಮಗೆ ನಾನು ನೆಕ್ಸ್ಟ್ ತೋರಿಸ್ತೇನೆ ಹೇಗಿದೆ ನನ್ನ ಗಿಡಗಳು ಅಂತ ಹೇಳಿ. ಮೊನ್ನೆ ನೆಟ್ಟದ್ದು ಹಾಗೇನೇ ಇದೆ, ಏನೋ ಚೇಂಜಸ್ ಅಂತ ನನಗೆ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದರೆ ಅದು ನೆಟ್ಟ ನಂತರ ತುಂಬ ಮಳೆ ಬಂತು, ಆಮೇಲೆ ನನಗೆ ಹೆಲ್ತ್ ಇಶ್ಯೂಸ್ ಆಯಿತು, ನನ್ನ ಮಗ ಹುಷಾರಿರಲಿಲ್ಲ. ಹಾಗಾಗಿ ನನಗೆ ಮಲ್ಲಿಗೆ ಗಿಡಕ್ಕೆ ಜಾಸ್ತಿ ಆದಂತಹ ಒಲವನ್ನು ನೀಡಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಬಟ್ ಪರವಾಗಿಲ್ಲ, ಇನ್ನು ನಾನು ಹೋಗ್ತಾ ದಿನ ಹೋಗ್ತಾ ಇದ್ದಾಗೇ ಸ್ವಲ್ಪ ಜಾಸ್ತಿ ನಾನು ಏನೋ ಟೈಮನ್ನು ಕೊಡ್ತೇನೆ. ಬಟ್ ನನಗೀಗ ಏನಾಗಿದೆ ಅಂತ ಹೇಳಿದರೆ, ಸಾರಿ ಬಿಸ್ನೆಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನನಗೆ ಮಲ್ಲಿಗೆ ಕೃಷಿಗೆ ಟೈಮ್ ಸಾಕಾಗ್ತಾ ಇಲ್ಲ. ಮೊದಲು ನಾನು ತುಂಬ ಟೈಮ್ ಕೊಡ್ತಾಯಿದ್ದೆ, ಎಷ್ಟೇ ಬ್ಯುಸಿ ಇದ್ದರು. ಬಟ್ ನನಗೆ ಈಗ ಏನಾಗಿದೆ ಅಂತ ಹೇಳಿದರೆ, ಅದಕ್ಕೂ ಟೈಮ್ ಸಾಕಾಗೋದಿಲ್ಲ, ಇದಕ್ಕೂ ಟೈಮ್ ಸಾಕಾಗೋದಿಲ್ಲ. ಅಂದರೆ ಮಲ್ಲಿಗೆ ಕೃಷಿಗೂ ಟೈಮ್ ಸಾಕಾಗೋದಿಲ್ಲ, ಆ ಕಡೆ ಸಾರಿ ಬಿಸ್ನೆಸ್ಸಿಗೂ ನನಗೆ ಟೈಮ್ ಸಾಕಾಗೋದಿಲ್ಲ. ಆ ರೀತಿಯಾಗಿದೆ. ಎರಡನ್ನ ಬ್ಯಾಲೆನ್ಸ್ ಮಾಡಬೇಕು. ಬಟ್ ನೋಡುವ ದಿನ ಹೋಗ್ತಾ ಇದ್ದಾಗೆ ಹೇಗೆ ಆಗ್ತದಂತ ಹೇಳಿ. ಹಾಗೂ ನನಗೆ ತುಂಬ ಕಷ್ಟ ಆಗ್ತದಂತ ಇದ್ದರೆ ನಾನು ಸಾರಿ ಬಿಸ್ನೆಸ್ಸನ್ನು ನನಗೆ ಡ್ರಾಪ್ ಮಾಡಲಿಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬರ್ತಾ ಉಂಟು, ತುಂಬ ಚೆನ್ನಾಗಿ ಏನು ಸಪೋರ್ಟ್ ನೀಡ್ತಾ ಇದ್ದೀರಾ ತಾವೆಲ್ಲರೂ. ಹಾಗಾಗಿ ನನಗೆ ಅದನ್ನು ಕೂಡ ಕೈ ಬಿಡಲಿಕ್ಕೆ ಮನಸ್ಸಿಲ್ಲ. ಬಟ್ ತುಂಬ ಕಷ್ಟ ಆಗ್ತಾ ಇದೆ ಅಂದಾಗ ನೋಡುವ, ನಾನು ಮಲ್ಲಿಗೆ ಕೃಷಿ ಅಂತೂ ಖಂಡಿತ ಬಿಡೋದಿಲ್ಲ. ಯಾಕಂತ ಹೇಳಿದರೆ ನನ್ನ ಸುಮಾರು ಮೂರು ವರ್ಷದ ಪರಿಶ್ರಮ, ಇವತ್ತು ನನಗೆ ಒಂದು ನೇಮು ಫೇಮ್ ಇದೆ ಅಥವಾ ನಾನೊಂದು ಖುಷಿಯಾಗಿದ್ದೇನೆ ಅಂತ ಹೇಳಿದರೆ ಅದು ಮಲ್ಲಿಗೆ ಕೃಷಿಯಿಂದ ಸ್ನೇಹಿತರೆ. ನನ್ನ ಮಿಡ್ಲಲ್ಲಿ ಯಾವುದು ಯಾವ ಬಿಸ್ನೆಸ್ ಬಂದರೂ ಅಥವಾ ಇದಕ್ಕಿಂತ ಜಾಸ್ತಿ ನನಗೆ ಅದರಲ್ಲಿ ಪ್ರಾಫಿಟ್ ಬಂದರೂ ನಾನು ಅದನ್ನು ಬಿಡ್ತೇನೆ. ನನಗೆ ಅಷ್ಟು ಇಷ್ಟ ಮಲ್ಲಿಗೆ ಕೃಷಿ ಅಂತ ಹೇಳಿದರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು ನಾನು ಮಲ್ಲಿಗೆ ಕೃಷಿಯಲ್ಲಿ ಎಷ್ಟು ಎಫರ್ಟ್ ಹಾಕ್ತೇನೆ, ಏನೆಲ್ಲ ಅದಕ್ಕೆ ಪ್ರಯತ್ನ ಪಡ್ತೇನೆ, ಯಾವ ರೀತಿ ಅದನ್ನೆಲ್ಲ ನೋಡ್ಕೊಳ್ತೇನೆ ಅಂತ ಹೇಳಿ ನನ್ನ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರ್ತದೆ. ಹಾಗಾಗಿ ನಾನು ಮಲ್ಲಿಗೆ ಕೃಷಿಯನ್ನು ನಾನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಸ್ನೇಹಿತರೆ. ಸಾರಿ, ಇಲ್ಲಿ ನೋಡಿ ನಾನು ಆರ್ಗ್ಯಾನಿಕ್, ಇಲ್ಲಿ ನಮ್ಗೆ ಇದು Active Max, Active Zyme, Active eighty, ಇದು ನಾನು ಮೋದಿ ಕೇರಲ್ಲಿ ತಗೊಂಡದ್ದು ಸ್ನೇಹಿತರೆ. ಇದು ಯಾವುದೇ ರೀತಿಯ ಸ್ಪಾನ್ಸರ್ ವಿಡಿಯೋ ಅಲ್ಲ. ಇದು ನನ್ನ ನನಗೆ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದಂದರೆ, ಮಳೆಗಾಲದಲ್ಲಿ ನನ್ನ ಗಿಡಗಳೆಲ್ಲ ಹಾಳಾಗಿತ್ತು ನೋಡಿ, ಆಗ ನನಗೆ ಅವರು ಸಜೆಸ್ಟ್ ಮಾಡಿದರು, ಮೇಡಮ್ ಒಮ್ಮೆ ನೀವು ಇದನ್ನು ಹಾಕಿ ನೋಡಿ, ನಿಮಗೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ ಅಂತ ಹೇಳಿ. ಬಟ್ ಅದನ್ನು ಹಾಕುವಂತಹ ರೀತಿ ಬೇರೆ ಇರ್ತದೆ. ಅಂದರೆ ಇದನ್ನು ಸ್ಪ್ರೇ ಕೂಡ ಮಾಡಲಿಕ್ಕೆ ಉಂಟು, ಹಾಗೆಯೇ ಗಿಡದ ಬುಡಕ್ಕೆ ಕೂಡ ಹಾಕಲಿಕ್ಕೆ ಉಂಟು ಸ್ನೇಹಿತರೆ. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಫಸ್ಟ್ ನಾನು ನಿಮಗೆ ಗಿಡದ ಬುಡಕ್ಕೆ ಹೇಗೆ ಹಾಕೋದು ಅಂತ ತಿಳಿಸ್ತೇನೆ. ಸ್ಪ್ರೇ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಒಂದನ್ನು ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಫಸ್ಟ್ ಸ್ಟೆಪ್ ಅದನ್ನು ಮಾಡಬೇಕು, ಮಾಡಿದ ನಂತರ ಎಷ್ಟು ದಿನ ಬಿಟ್ಟು ಸ್ಪ್ರೇ ಮಾಡಬೇಕು ಅಂತ ಕೂಡ ತಿಳಿಸ್ತೇನೆ ಸ್ನೇಹಿತರೆ. ನನಗೆ ಈ ಒಂದು ವಿಡಿಯೋವನ್ನು ಡಿಲೀಟ್ ಮಾಡಲಿಕ್ಕೆ ಇಷ್ಟನೇ ಇಲ್ಲ. ಇದು ಒಂದು ನನ್ನ ಮೊಬೈಲಲ್ಲಿ ಗ್ಯಾಲರಿಯಲ್ಲಿದೆ. ಮತ್ತು ನಾನು ನಿಮಗೆ ಏನು ನನ್ನ ಈಗ ಪ್ರೆಸೆಂಟ್ ಗಿಡ ಹೇಗಿದೆ ಉಂಟಂತ ತಿಳಿಸಿದೆ, ಹಾಗೆಯೇ ಹೇಗೆ ಸ್ಪ್ರೇ ಹಾಕಬೇಕು ಅಂತ ತಿಳಿಸ್ತೇನೆ. ಫಸ್ಟ್ ನಾವು ಬುಡಕ್ಕೆ ಹಾಕಬೇಕು. ಏನಕ್ಕೆ ನಾವು ಫಸ್ಟ್ ಬುಡಕ್ಕೆ ಹಾಕಬೇಕು ಅಂತ ಹೇಳಿದರೆ, ಇವಾಗ ಮಳೆ ಬಂದು ನಮ್ಮ ಗಿಡದಲ್ಲಿದ್ದಂತಹ ಪೌಷ್ಟಿಕಾಂಶ ಗೊಬ್ಬರಗಳಾಗಿರ್ಬೋದು ಅಥವಾ ಏನು ಅದಕ್ಕೆ ಬೇಕಾದಂತಹ ಬೇರುಗಳಿಗೆ ಬೇಕಾದಂತಹ ನ್ಯೂಟ್ರಿಷನ್ ಎಲ್ಲ ಮಳೆಯ ನೀರಿನ ಜೊತೆ ಮಿಕ್ಸ್ ಆಗಿ ಜ್ಯೂಸಿ ಟೈಪಾಗಿ ಹೊರಗಡೆ ಹೋಗಿ ನಮ್ಮ ಗಿಡಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳೆಲ್ಲ ಸಿಗುವುದಿಲ್ಲ. ಹಾಗಾಗಿ ಫಸ್ಟಾಗಿ ನಮ್ಮ ಬೇರುಗಳು ಬಲಿಷ್ಠ ಆಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಆ್ಯಕ್ಟಿವ್ ಮ್ಯಾಕ್ಸ್, ಆ್ಯಕ್ಟಿವ್ ಝೈಮ್ ಹಾಗೆಯೇ ಆ್ಯಕ್ಟಿವ್ ಏಯ್ಟಿ ಈ ಮೂರನ್ನು ಮಿಕ್ಸ್ ಮಾಡಿ ನನ್ನ ಗಿಡದ ಬುಡಕ್ಕೆ ಹಾಕಿದ್ದೇನೆ. ಈಗ ನಾವು ಹೇಗೆ ಹಾಕುವುದಂತ ಹೇಳಿದರೆ, ಒಂದು ಲೀಟರ್ ನೀರಿಗೆ ಆ್ಯಕ್ಟಿವ್ ಝೈಮ್ ಮತ್ತು ಆ್ಯಕ್ಟಿವ್ ಮ್ಯಾಕ್ಸ್ ಮತ್ತು ಆ್ಯಕ್ಟಿವ್ ಏಯ್ಟಿ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಿದರೆ ಸಾಕಾಗ್ತದೆ. ನಾವು ಇದನ್ನು ಒಂದು ಲೀಟರ್ ನೀರಿಗೆ ಒಂದೊಂದು ಎಮ್ ಎಲ್ನಾಗೆ ಹಾಕಿ ಪ್ರತಿಯೊಂದು ಗಿಡದ ಬುಡಕ್ಕೆ ನಾವು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಲೀಟರ್ ಆಗುವಷ್ಟು ಹಾಕ್ಬೋದು. ದೊಡ್ಡ ಗಿಡ ಆದರೆ ಒಂದು ಲೀಟರ್ ಹಾಕಬಹುದು, ಸಣ್ಣ ಗಿಡ ಆದರೆ ಅರ್ಧ ಲೀಟರ್ ಹಾಕಿ. ಹಾಗೆಯೇ ಸ್ವಲ್ಪ ಹಾಕೋದ್ರಲ್ಲಿ ಹೆಚ್ಚು ಕಡಿಮೆ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂತ ಹೇಳಿದರೆ ಇದು ಆರ್ಗ್ಯಾನಿಕ್ ಆಗಿರುತ್ತೆ, ಹಾಗಾಗಿ ನೀವು ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಹಾಗಂತ ಹೇಳಿ ಒಟ್ಟಾರೆಯಾಗಿ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಿದರೆ ಸಾಕು. ಹಾಗೆಯೇ ಸ್ಪ್ರೇ ಮಾಡುವಂತಹ ಸಿಸ್ಟಮ್ ಬೇರೆ. ಫಸ್ಟ್ ನೀವು ಬುಡಕ್ಕೆ ಹಾಕಬೇಕು ಸ್ನೇಹಿತರೆ. ಬುಡಕ್ಕೆ ಹಾಕುವಾಗ ಗಿಡದ ಮಣ್ಣನ್ನು ಸಡಿಲಗೊಳಿಸಬೇಕು, ಗಿಡದ ಬುಡದಲ್ಲಿದ್ದಂತಹ ಕಸಕಡ್ಡಿಗಳನ್ನು ತೆಗಿಬೇಕು. ಹಾಗೆಯೇ ನಿಮ್ಮ ಗಿಡದಲ್ಲಿ ಒಣಗಿದಂತಹ ಗೆಲ್ಲುಗಳನ್ನು ತೆಗಿಬೇಕು. ಹಸಿ ಇದ್ದರೆ ತೆಗೆಯುವುದು ಬೇಡ, ಕಂಪ್ಲೀಟ್ ಒಣಗಿದೆ, ಕೈಯಲ್ಲಿ ಮುಟ್ಟಿದಾಗ ಆ ಗೆಲ್ಲುಗಳು ಮುರಿತದೆ ಅನ್ನುವಾಗಿದ್ರೆ ತೆಗೆಯಿರಿ. ಆಮೇಲೆ ಈ ಗಿಡದ ಬುಡಕ್ಕೆ ಹಾಕಿ ಸ್ನೇಹಿತರೆ. ಏನು ಒಂದು ಅರ್ಧ ಲೀಟರ್, ದೊಡ್ಡ ಗಿಡ ಆದರೆ ಒಂದು ಲೀಟರ್ ಹಾಕಿ, ಸಣ್ಣ ಗಿಡ ಆದರೆ ಅರ್ಧದಿಂದ ಮುಕ್ಕಾಲು ಲೀಟರ್ ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಹಾಕುವಾಗ ಹೋಲಿನಲ್ಲಿ ಇಳಿದು ಹೋಗುವಷ್ಟು ಹಾಕೋದು ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಹೋಲಿನಲ್ಲಿ ಇಳಿದು ಹೋದರೆ ಅದು ಏನು ನಾವು ಹಾಕಿದಂತಹ ಮೆಡಿಸಿನ್ ಏನು ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಗಿಡದ ಬುಡದಲ್ಲಿ ಬುಡಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿದರೆ ಸಾಕು. ಹಾಗೆಯೇ ಸ್ನೇಹಿತರೆ, ಒಳ್ಳೆಯದಿದೆ ಆರ್ಗ್ಯಾನಿಕ್ ಅಂತ ಹೇಳಿ ಒಟ್ಟಾರೆಯಾಗಿ ಹಾಕಬೇಡಿ, ಖಂಡಿತ ಗಿಡ ಡ್ಯಾಮೇಜ್ ಆಗ್ತದೆ. ಒಂದು ಲೀಟರಿಗೆ ಒಂದು ಎಮ್ ಎಲ್ ಹಾಕಿದರೆ ಸಾಕು. ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ ಮೋದಿ ಕೇರ್ ಆಫೀಸ್, ಏನೋ ಅವ್ರದ್ದು ಆಫೀಸ್ ಇರುತ್ತೆ ನೋಡಿ, ಮೋದಿ ಕೇರ್ ಅಂತ, ಅಲ್ಲಿ ಸಿಗ್ತದೆ. ನನಗೆ ಮೂರು ಬಾಟ್ಲಿಗೆ ನಾಲ್ನೂರು ರೂಪಾಯಿ ಆಗಿದೆ. ಒಂದೊಂದಕ್ಕೆ ಎಷ್ಟೆಷ್ಟು ಹಾಕಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ನನಗೀಗ ಅದರ ಎಕ್ಸಾಕ್ಟ್ ಪ್ರೈಸ್ ಇಷ್ಟೇ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ನಾನು ತಂದು ಸುಮಾರು ಟೈಮ್ ಆಯಿತು, ಅಂದರೆ ಮಳೆಗಾಲದಲ್ಲಿ ತಂದಿದ್ದೆ. ಮಳೆ ಯಾವಾಗ ಆಗಸ್ಟಲ್ಲಿ ಒಮ್ಮೆ ಮಳೆ ಕಡಿಮೆ ಆಯಿತು ನೋಡಿ, ಆವಾಗ ನಾನು ಏನು ಬುಡಕ್ಕೆ ಹಾಕಿದೆ. ಬುಡಕ್ಕೆ ಹಾಕಿದ ನಂತರ ಆ ಟೈಮಲ್ಲಿ ಮಳೆ ಇರಲಿಲ್ಲ. ನಮಗೆ ಮೇಯ್ನ್ ಅದೇ ಬೇಕಾಗೋದು. ನಮಗೆ ಕರೆಕ್ಟಾದಂತಹ ರಿಸಲ್ಟ್ ಗೊತ್ತಾಗಬೇಕಾದ್ರೆ ಮಳೆ ಇರಬಾರ್ದು. ಮಳೆ ಇರಲಿಲ್ಲ ಸ್ನೇಹಿತರೆ, ಬಟ್ ಗಿಡ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸಿತು ನನಗೆ ಅದು ಹಾಕಿದ ನಂತರ. ಅದು ಹಾಕಿದ ನಂತರ ನಾವು ಸ್ಪ್ರೇ ಹಾಕ್ಲಿಕ್ಕುಂಟು. ಇದು ನಾವು ಬುಡಕ್ಕೆ ಹಾಕಿ ಏಳು ದಿನ ಬಿಡಬೇಕು. ಏಳು ದಿನದವರೆಗೆ ನಾವು ಯಾವುದೇ ಗೊಬ್ಬರಗಳನ್ನಾಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಲಿಕ್ವಿಡ್ ಆಗ್ಬೋದು, ಏನನ್ನೂ ಹಾಕಬಾರ್ದು ಸ್ನೇಹಿತರೆ. ಒಮ್ಮೆ ನಿಮ್ಮ ಗಿಡದ ಬುಡಕ್ಕೆ ಇದು ಮೂರನ್ನು ಹಾಕಿದ ನಂತರ ನೀವು ಒಂದು ವಾರ ಬಿಟ್ಟು, ಅಂದರೆ ಏಳು ದಿನ ಬಿಟ್ಟು ನಂತರ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಅದು ಹೇಗೆ ಸ್ಪ್ರೇ ಮಾಡೋದು, ಯಾವ ರೀತಿಯಲ್ಲಿ ಸ್ಪ್ರೇ ಮಾಡೋದು, ಅದಕ್ಕೆ ಕ್ವಾಂಟಿಟಿಯೇ ಬೇರೆ ಸ್ನೇಹಿತರೆ. ಎಷ್ಟು ಟೈಮಲ್ಲಿ ನಾವು ಸ್ಪ್ರೇ ಮಾಡಬೇಕು, ಯಾವ ಟೈಮಲ್ಲಿ ಸ್ಪ್ರೇ ಮಾಡಿದರೆ ಉತ್ತಮ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ ಅದು ಲೆಂತ್ ಆಗ್ತದೆ ಸ್ನೇಹಿತರೆ, ನನಗೆ ತುಂಬ ಹೊತ್ತು ಮಾತಾಡಲಿಕ್ಕೆ ಆಗೋದಿಲ್ಲ, ತುಂಬ ಟಯರ್ಡ್ ಅಂತ ಅನಿಸ್ತದೆ. ಹಾಗಾಗಿ ಫಸ್ಟ್ ನೀವು ಬುಡಕ್ಕೆ ಹಾಕಿ ಸ್ನೇಹಿತರೆ. ಖಂಡಿತ ನಾನು ಏಳು ದಿನದ ಒಳಗೆ ನಿಮಗೆ ಸ್ಪ್ರೇಯ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೇನೆ. ಅಷ್ಟು ಆದಷ್ಟು ಬೇಗ ಮಾಡ್ತೇನೆ ನಾನು. ಸೋಮವಾರ ಅಥವಾ ಬುಧವಾರ ಆ ಒಂದು ಗ್ಯಾಪಲ್ಲೇ ನಾನು ನಿಮಗೆ ಅಪ್ಲೋಡ್ ಮಾಡಿ ಬಿಡ್ತೇನೆ. ಸೊ ನಾನು ಇದನ್ನು ಈ ವಿಡಿಯೋವನ್ನು ನಾನಿವತ್ತು ಶನಿವಾರ ಎಡಿಟ್ ಮಾಡ್ತಾ ಇದ್ದೇನೆ. ಸೊ ನಾನು ಶನಿವಾರನೇ ಅಪ್ಲೋಡ್ ಮಾಡ್ತೇನೆ. ಸೊ ಇಲ್ಲಿ ನನಗೆ ಮಳೆ ಇರುವ ಕಾರಣ ಸ್ವಲ್ಪ ನೆಟ್ ಸ್ಲೋ ಇದೆ, ನೋಡುವ. ಒಂದು ಶನಿವಾರನೇ ಅಪ್ಲೋಡ್ ಆಗ್ಬೋದು ಯೂಟ್ಯೂಬ್ಗೆ, ಅಥವಾ ಆಗ್ಬೋದು ಸ್ನೇಹಿತರೆ, ಇಲ್ಲ ಅಂದರೆ ಸಂಡೇ ಬೆಳಗ್ಗೆ ಆಗ್ಬೋದು. ಬಟ್ ನಿಮಗೆ ಮತ್ತೊಂದು ಸಂಡೇ ನಿಮಗೆ ಸ್ಪ್ರೇ ಹಾಕಲಿಕ್ಕೆ ಸಿಗ್ತದೆ. ಅದರ ಒಳಗೆ ಇನ್ನೊಂದು ವೀಡಿಯೋ ಮಾಡಿ ನಿಮಗೆ ನಾನು ಹೇಗೆ ಸ್ಪ್ರೇ ಮಾಡಬೇಕು ಅಂತ ತಿಳಿಸ್ತೇನೆ. ಆದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಇದೆ, ಇದರಲ್ಲಿ ಡೌಟೇ ಬೇಡ ಸ್ನೇಹಿತರೆ. ಯಾವುದೇ ರೀತಿಯ ಸ್ಪಾನ್ಸರ್ ವೀಡಿಯೋ ಅಲ್ಲ ಸ್ನೇಹಿತರೆ. ನನ್ನ ಗಿಡ ಎಷ್ಟು ಹಾಳಾಗಿದೆ, ಎಷ್ಟು ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ನಿಮಗೆಲ್ರಿಗೂ ಗೊತ್ತಿತ್ತು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಖಂಡಿತ ಗೊತ್ತಿದೆ. ಹಾಗಾಗಿ ನಾನು ಏನು ನಾನು ನನ್ನ ಗಿಡಗಳಿಗೆ ನಾನು ಏನನ್ನು ಹಾಕ್ತೇನೆ ಅದನ್ನು ನಿಮಗೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಅದರಿಂದ ನನಗೆ ಒಳ್ಳೆಯದಾದರೆ ಮಾತ್ರ ನಿಮಗೆ ನಾನು ತೋರಿಸೋದು. ಹಾಗಾಗಿ ನಿಮ್ಮ ಗಿಡಗಳಿಗೂ ಹಾಕಿ ಸ್ಪ್ರೇ ಹೇಗೆ ಹಾಕೋದಂತ ಹೇಳಿದರೆ ಖಂಡಿತ ತಿಳಿಸ್ತೇನೆ, ಏನು ವರಿ ಮಾಡಬೇಡಿ. ಫಸ್ಟ್ ನಿಮ್ಮ ಗಿಡದ ಬುಡಕ್ಕೆ ಹಾಕಿ ನಾನು ಹೇಳಿದಂತಹ ಸ್ಟೆಪ್ಪುಗಳನ್ನೆಲ್ಲ ಫಾಲೋ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಹಾಗೆಯೇ ಇದು ಹಾಕಿದ ನಂತರ ಯಾವುದೇ ರೀತಿಯ ನಾನಾಗ ಹೇಳಿದಾಗೇ ಸ್ಪ್ರೇ ಗೊಬ್ಬರಗಳನ್ನು ಹಾಕಬಾರ್ದು. ಹಾಕಿದ ದಿನ ನೀವೇನು ಈ ಲಿಕ್ವಿಡನ್ನು ಗಿಡದ ಬುಡಕ್ಕೆ ಹಾಕ್ತೀರಿ ನೋಡಿ, ಆ ದಿನ ನೀವು ನಿಮ್ಮ ಗಿಡದ ಬುಡಕ್ಕೆ ನೀರನ್ನು ಹಾಕೋದು ಬೇಡ. ಇದು ಹಾಕಿದ ನಂತರ ಸುಮಾರು ಒಂದು ಗಂಟೆಗಳ ಕಾಲ ನಿಮಗೆ ಮಳೆ ಬರಬಾರ್ದು. ನೀವು ಹಾಕಿದ ತಕ್ಷಣ ಮಳೆ ಬಂತು ಅಂತ ಅಂದರೆ ಖಂಡಿತ ಅದು ಮಳೆ ನೀರಿನಲ್ಲಿ ಕೊಚ್ಚಿ ಹೋಯಿತು ಅಂತಲೇ ಅರ್ಥ. ಹಾಗಾಗಿ ಮಳೆ ನೀರಿಗೆ ಒಂದು ಮಳೆ ಬಂದ ಸ ಬರುವ ಸಂದರ್ಭದಲ್ಲಿ ಹಾಕಬೇಡಿ, ಬಿಸಿಲಿರುವ ಸಂದರ್ಭದಲ್ಲಿ ಹಾಕಿ. ಹಾಗೆಯೇ ಹಾಗೂ ನಿಮಗೆ ಹಾಕಿದ ನಂತರ ಒಂದು ಎರಡು ಗಂಟೆ ನಂತರ ಮಳೆ ಬಂದರೆ ತೊಂದರೆ ಇಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಒಂದು ಗಮ್ಮು ಕೂಡ ಉಂಟು, ಅದರಲ್ಲಿ ಒಂದು ವೈಟ್ ಕಲರ್ ಇದು ಉಂಟು, ಅದು ಗಮ್ಮು ಹಾಕಲೇಬೇಕು ಸ್ನೇಹಿತರೆ. ಅದು ಅದೊಂದು ಅದರದ್ದು ಮೂರು ಏನು ಮೂರನ್ನು ಕೂಡ ನಾವು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದರೆ ನಮಗೆ ಬೇಗ ರಿಸಲ್ಟ್ ಗೊತ್ತಾಗ್ತದೆ. ಹಾಗಾಗಿ ಆ ಒಂದು ಗಮ್ಮು ಮತ್ತೊಂದು ಫಂಗಿಸೈಡಿಗೆ ಒಳ್ಳೆಯದು, ಇನ್ನೊಂದು ಚಿಗುರು ಬಂದು ಹೂ ಬರಲಿಕ್ಕೆ ಉತ್ತಮ. ಹಾಗಾಗಿ ಇದರಲ್ಲಿ ಎಲ್ಲ ರೀತಿಯ ಮೆಡಿಸಿನ್ ಇರುವುದರಿಂದ ಇದು ಉತ್ತಮ ಸ್ನೇಹಿತರೆ. ನಾನು ಆಗ ಹೇಳಿದಾಗೇ ಇದರ ಪರ್ಟಿಕ್ಯುಲರ್ ರೇಟ್ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಒಂದರಲ್ಲಿ ಒನ್ ನೈಂಟಿ, ಇನ್ನೊಂದರಲ್ಲಿ ಒನ್ ಸಿಕ್ಸ್ಟಿ ಹಾಗೆಲ್ಲ ಇದೆ. ಬಟ್ ನನಗೆ ಅವರು ಅಷ್ಟು ತಗೊಳ್ಳಿಲ್ಲ. ಏನು ನಾನಿಲ್ಲಿ ಮೋದಿಕೇರ್ ಆಫೀಸಲ್ಲೇ ತಗೊಂಡದ್ದು ಮೂಡುಬಿದ್ರಿಯಲ್ಲಿ. ನನಗೆ ಮೂರು ಬಾಟ್ಲಿಗೆ ನಾಲ್ನೂರು ರೂಪಾಯಿ ತಗೊಂಡ್ರು. ಬಟ್ ಒಂದೊಂದಕ್ಕೆ ಎಷ್ಟೆಷ್ಟು ರೇಟ್ ಹಾಕಿದ್ರು ಅಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ನೋಡಿ, ತುಂಬ ರೇಟೆಲ್ಲ ತ ಹೇಳಿದರೆ ತಗೊಳ್ಳಿಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ನಾಲ್ನೂರು ರೂಪಾಯಿ ಇರೋದು. ನನಗೆ ನಾಲ್ನೂರು ರೂಪಾಯಿ ತಗೊಂಡ್ರು. ನಿಮಗೆ ಜಾಸ್ತಿ ಅಂತ ಹೇಳಿದರೆ ಯಾರಾದರೂ ನೀವು ಬೇರೆ ಶಾಪಲ್ಲಿ ಒಮ್ಮೆ ಕೇಳಿ ನಂತರ ನೀವು ತಗೊಳ್ಳಿ ಸ್ನೇಹಿತರೆ. ಖಂಡಿತ ಒಳ್ಳೆಯ ರಿಸಲ್ಟ್ ಇದೆ. ನಿಮ್ಮ ಗಿಡಗಳಿಗೆ ಹಾಕಿ ಏನು ಒಳ್ಳೆಯ ಒಂದು ಇಳುವರಿಯನ್ನು ಪಡೆಯಿರಿ ಅಂತ ಹೇಳ್ತೇನೆ. ಹಾಗೆಯೇ ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ವಾಟ್ಸಪ್ಪಲ್ಲಿ ಸಾರಿ ವಾಟ್ಸಪ್ಪಲ್ಲಿ ಅಲ್ಲ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲೇ ನಿಮಗೆ ಉತ್ತರಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಯಾರು ನನಗೆ ದಯವಿಟ್ಟು ಕಾಲ್ ಮಾಡಬೇಡಿ ಅಂತ. ನನಗೆ ಕಾಲನ್ನು ಯಾರ ಕಾಲನ್ನು ನಾನು ರಿಸೀವ್ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ನನಗಷ್ಟು ಟೈಮ್ ಕೂಡ ಇಲ್ಲ, ನಿಮಗೆ ಗೊತ್ತಿದೆ. ಬಟ್ ನನಗೆ ಈಗಂತೂ ಮಾತಾಡುವಂಥ ಸಿಚುವೇಶನಲ್ಲೇ ಇಲ್ಲ ನಾನು. ನಿಮಗೆ ಒಂದಿದ್ರೆ ವೀಡಿಯೋ ಮಾಡುವ ಅಂದರೆ ಈಗ ಚೆನ್ನಾಗಿ ಬಿಸಿಲಿದೆ ಅಲ್ಲ, ನಿಮಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ ಸ್ನೇಹಿತರೆ. ಯಾಕಂತ ಹೇಳಿದರೆ ಚೆನ್ನಾಗಿ ಬಿಸಿಲು ಬರ್ತಾ ಉಂಟು. ತುಂಬ ಜನ ಕೇಳ್ತಾ ಇದ್ದರೆ, ಮೇಡಮ್ ನಿಮ್ಮ ಗಿಡ ಹೇಗಿದೆ, ನೀವೇನು ಗಿಡಕ್ಕೆ ಹಾಕ್ತಾ ಇದ್ರಿ, ಪ್ಲೀಸ್ ತಿಳಿಸಿ ಅಂತ. ಬಟ್ ನಿಮಗೆ ನಾನು ತಿಳಿಸೋದೇ ಖಂಡಿತ ಇರುವುದಿಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ತಿಳಿಸ್ತೇನೆ. ಹಾಗಾಗಿ ನಾನು ಸ್ವಲ್ಪ ಹುಷಾರಾಗಲಿ ಅಂತ ಹೇಳಿ ನಾನು ಇಷ್ಟು ದಿನ ಟೈಮ್ ತಕ್ಕೊಂಡೆ. ನಿಮ್ಮ ಗಿಡಗಳಿಗೆ ಹಾಕಿ ಸ್ನೇಹಿತರೆ. ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತ ನಿಮಗೆ ನಾನು ಉತ್ತರಿಸ್ತೇನೆ. ನನಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ನಾನು ಸಾರಿ ಸೇಲ್ ಮಾಡುವ ಸಂದರ್ಭದಲ್ಲಿ ನಿಮಗೆ ನನ್ನ ನಂಬರನ್ನು ಕೊಟ್ಟಿದ್ದೇನೆ. ತುಂಬ ಜನ ನನಗೆ ಕಾಲ್ ಮಾಡಿ ಸಾರಿ ಇನ್ಕ್ವೈರೀಸ್ ಕೂಡ ಪಾಪ ಅದರ ಬಗ್ಗೆ ಮಾಡ್ತಾರೆ. ಹಾಗೆಯೇ ಮಲ್ಲಿಗೆ ಕೃಷಿ ನಾನು ಕೇಳ್ತಾರೆ ಮಲ್ಲಿಗೆ ಕೃಷಿಯ ಬಗ್ಗೆ. ಸ್ನೇಹಿತರೆ, ನಾನು ಮಲ್ಲಿಗೆ ಕೃಷಿಯ ಬಗ್ಗೆ ವಿಡಿಯೋ ಮಾಡುವಾಗ ಮಲ್ಲಿಗೆ ಕೃಷಿಯ ಬಗ್ಗೆನೇ ಕೇಳಿ, ಸಾರಿದ ಬಗ್ಗೆ ಹೇಳುವಾಗ ಸಾರಿದ್ದೇ ಕೇಳಿ. ನನಗೆ ಅದು ಇದು ಎರಡು ಅಂತ ಹೇಳಿದರೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ನೀವು ರೆಸ್ಪಾನ್ಸ್ ಮಾಡ್ತೀರಂತ ಅಂದ್ಕೊಳ್ತೇನೆ. ಯಾರು ಬೇಜಾರು ಮಾಡಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.